ಸರ್ಕಾರಕ್ಕೆ ಏನಿಲ್ಲ ನೋಡಿ ಅವರು ರಾಜ್ಯದ ಮುಖ್ಯಮಂತ್ರಿಗಳು ಯಾವಾಗಲೂ ಒಂದಂಥೂ ನಾವು ತಿಳ್ಕೊಬೇಕು ಸಿದ್ದರಾಮಯ್ಯನವರು ಕರ್ನಾಟಕದ ಮುಖ್ಯಮಂತ್ರಿ ಕಾಂಗ್ರೆಸ್ ಮುಖ್ಯಮಂತ್ರಿ ಅಲ್ಲ ನಮ್ಮ ಪ್ರಧಾನಮಂತ್ರಿಗಳು ಬಿ ಜೆ ಪಿ ಮು ಪ್ರಧಾನಮಂತ್ರಿಗಳಲ್ಲ ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವುದೇ ಪಕ್ಷದವ್ರು ಇರಲಿ ಇವತ್ತು ನಾವು ಪ್ರಧಾನಮಂತ್ರಿಗಳಿಗೆ ಎಷ್ಟು ಗೌರವ ಕೊಡಬೇಕು ಕಾಂಗ್ರೆಸ್ನವ್ರು ಅಟ್ಟೆ ಕೊಡಬೇಕು ಕಮ್ಯುನಿಸ್ಟರು ಅಟ್ಟೆ ಕೊಡಬೇಕು ಎಲ್ಲ ಪಕ್ಷದವರು ಜವಾಬ್ದಾರಿ ಇದೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಗೌರವ ಕೊಡುವಂಥದ್ದನ್ನು ಅವ್ರು ಕಲಿಬೇಕು ನಾ ಹೆಂಗೆ ಸಿದ್ದರಾಮಯ್ಯನವ್ರಿಗೆ ಗೌರವ ಕೊಡುವಂಥದ್ದು ಮಾಡಿದ್ದೀನಿ ಕಾಂಗ್ರೆಸ್ನವ್ರ ಕಡೆಯಿಂದ ನಾನು ಅದೇ ಅಪೇಕ್ಷೆ ಮಾಡ್ತೀನಿ ನಮ್ಮ ಪ್ರಧಾನಮಂತ್ರಿಗಳಿಗೆ ಭಾರತದ ಪ್ರಧಾನಮಂತ್ರಿಗೆ ಗೌರವ ಕೊಡುವಂಥ ಒಂದು ದೊಡ್ಡ ಗುಣ ಅವ್ರು ಹೇಳಿ ಅವ್ರಿಗೆ ಸಲಹೆ ಕೊಡ್ತೀನಿ ಉರಿದೇ ನೋಡಿರಿ ಹೆಂಗಿದೆ ಅಂದರೆ ಇವತ್ತು ಸಿದ್ದರಾಮಯ್ಯನವರು ಬಂದಾಗ ಜನರ ಪ್ರೀತಿ ವಿಶ್ವಾಸ ನೋಡಿದ್ರು ಅವರು ಅವರು ಮೊದಲೇನು ಕೆಲವು ಮಂದಿ ಹೋಗಿ ಹೇಳಿ ಹೇಳಿರ್ತಾರೆ ಯತ್ನಾಳ್ ಏನೂ ಇಲ್ಲ ಜೀರೋ ಅದಾನೆ ಹಂಗೆ ಅದಾನೆ ಹಿಂಗೆ ಹೇಳಿರ್ತಾರೆ ಇಲ್ಲೆಲ್ಲ ಜನರ ಪ್ರತಿಕ್ರಿಯೆ ನೋಡಿದಾಗ ಅವ್ರಿಗೂ ಅನ್ನಿಸ್ತದೆ ಈ ಒಬ್ಬ ಅದಾನಪ್ಪ ಮತ್ತು ನಾನು ಆ ಕಾಂಗ್ರೆ ಏನು ಆವತ್ತಿನ ಸರ್ಕಾರಿ ಕಾರ್ಯಕ್ರಮದಾಗ ನಾನೇ ಯಾರನ್ನೂ ಕರ್ಕೊಂಡೋಗಿರಲಿಲ್ಲ ಎಲ್ಲ ಕಾಂಗ್ರೆಸ್ನೇ ಎಮ್ ಎಲ್ ಎಗಳು ಮಂತ್ರಿಗಳು ಕರ್ಕೊಂಡು ಬಂದು ಜನ ಇದ್ರು ಅವರೇ ಜನ ಕೇಕೆ ಹಾಕಿದ್ರೆ ಕೂಗೊಡಿದ್ರೆ ನಾನು ಅದಕ್ಕೆ ಬಾಧ್ಯಸ್ಥ ಅಲ್ಲ ಆದ್ರೆ ಜನರ ಪ್ರೀತಿ ವಿಶ್ವಾಸ ಇದೆ ಆ ಪಾರ್ಟಿ ಒಳಗೆ ಅವ್ರ ಬಗ್ಗೆ ಪ್ರೀತಿ ಇರ್ಬೋದು ನನಗೆ ಯತ್ನಾಳ್ ಮ್ಯಾಗೆ ಅವ್ರ ಪ್ರೀತಿ ಇರ್ಬೋದು ಅದಕ್ಕೆ ಸಿದ್ದರಾಮಯ್ಯವ್ರು ಹೇಳಿದ್ರಲ್ಲ ಅವ್ರ ಫ್ಯಾನು ನಮ್ಮ ಫ್ಯಾನು ಒಂದೇದರ್ಥ ಬಿಜಾಪುರ ನಮ್ಮ ಫ್ಯಾನ್ ಹಾಕ್ತಾರೆ ಬೇರೆ ಕಡೆ ಸಿದ್ದರಾಮಯ್ಯ ಫ್ಯಾನ್ ಹಾಕ್ತಾರೆ ಫ್ಯಾನ್ ಆಗೋದ್ರಿಂದ ಏನು ಫ್ಯಾನ್ ತಿರುಗ್ಸ್ಲಿಕ್ಕೆ ನಾನು ಬರೋದಿಲ್ಲ ಫ್ಯಾನ್ ಅದು ತಾನೇ ತಿರುಗ್ತೈತೆ ನಾನು ಏನು ಮಾಡಿ ಕಾರ್ಯಾರು ಮತ್ತೆ ಹೆತ್ನಾಳು ನೋಡಿ ನಾಳೆ ಯಾರು ಹೊಗಳಾರ ಮುಖ್ಯಮಂತ್ರಿಗಳು ಅವ್ರೇನು ಹೊಗಳಿಲ್ಲ ಅವ್ರು ಯಾವ್ದು ಹೊಗಳಿಕೆ ಮಾತಾಡಲ್ಲ ಹೊಗಳವರು ಯಾರು ಅದಾರ ಜನ ವೇದಿಕೆ ಮೇಲಿದ್ದವ್ರು ಯಾರೂ ಹೊಗಳಿಲ್ಲ ಏನು ಎಂ ಬಿ ಪಾಲ್ ಹೊಗಳ್ಯಾರ ದ ಗ್ರೇಟ್ ಸೋಮಾನಂದ್ ಪಾಟೀಲ್ ಹೊಗಳಾರ ಇಲ್ಲ ಯಾರೂ ಹೊಗಳಿಲ್ಲ ಜನ ಹೊಗಳ್ಯಾರ ಜನ ನಮ್ಮ ಅರ್ಥ ಸಂಕೇತ ಕೊಟ್ಟಾರ ಅದು ಬರೀ ಕಾಂಗ್ರೆಸ್ಗೆ ಅಟ್ಟಲ್ಲ ಬಿ ಜೆ ಪಿಗೂ ಸಂಕೇತ ಕೊಟ್ಟಾರೆ ಹುಷಾರ್ ಯತ್ನಾಲ್ಗ ಏನಾರು ಮಾಡಿದ್ರೆ ನಿಮ್ಮ ಮನೆ ಹಗಿಡುತ್ತೆ ಹೋತೀ ಅವ್ರಿಗೂ ಕೊಟ್ಟಾರ ಅದು ಸುಮ್ಮನೆ ಸುಮ್ಮನೆ ಫಾಲ್ತು ಬಾ ಭಾಷೆ ಇದು ಮಾಡ್ತಾವೆ ಪತ್ರಿಕಾ ಗೋಷ್ಠಿ ಕೊರೋದು ಮನೆಯೊಂದು ಉಪ್ಪಿಟ್ಟ ಚಹಾ ತಂದು ಅದೇ ಹತ್ತು ಮಂದಿಗೆ ತರದು ಉಪ್ಪಿಟ್ಟ ಚಹಾ ಹನ್ನೊಂದೇ ಪತ್ರಕರ್ತರು ಅದು ನಿಮಗೆ ಏನೂ ಸಿಗೋದಿಲ್ಲ ಅಂತ ಗಿರೇಕಿ ದಿನ ಒಂದು ಪ್ರೆಸಿಡೆಂಟ್ ಮಾಡ್ತದೆ ಅದು ಕೆಲಸ ಇಲ್ಲ ಬಗೆಸಿಲ್ಲ ಹಾಂ ಅಂಥದು ಬಿಟ್ಟು ಬಿ ಜೆ ಪಿ ಕಟ್ಟಬೇಕಾಗಿತ್ತು ಜನರಿಗೆ ಏನು ಬೇಕಾಗೈತಿ ಪರ್ಯಾಯ ಈ ರಾಜ್ಯದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕತ್ತೈತಿ ಮತ್ತು ನಮ್ಮನ ಬಿಟ್ಟು ಪ್ರತಾಪ್ ಸಿಂಗ್ ಬಿಟ್ಟು ಎಲ್ಲ ಪ್ರಮುಖರೇನು ರಮೇಶ್ ಜಾರಕಿಹೊಳಿ ನೆಗ್ಲೆಕ್ಟ್ ಮಾಡಿ ಮಾಡಿದ್ರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಬರೋದಿಲ್ಲ ಜನರ ಅಭಿಪ್ರಾಯ ಇದೆ ಅದಕ್ಕೆ ನಾನು ಬಿ ಜೆ ಪಿಗೆ ಮಾತು ಹೇಳ್ತೀನಿ ಈ ಇಂಥ ಚೇಲಾಗಳನ್ನ ಅಧ್ಯಕ್ಷ ಮಾಡಿಕೊಂಡು ಚೇಲಾಗಳನ್ನ ನಿನ್ನ ಪದಾಧಿಕಾರ ಮಾಡಿದ್ರೆ ಬಿ ಜೆ ಪಿಗೆ ಭವಿಷ್ಯ ಇಲ್ಲ ಅದಕ್ಕೆ ಅದು ಬದಲಾವಣೆ ಮಾಡ್ಬೇಕಂತ ಜನ ಕರ್ನಾಟಕ ಸರ್ಕಾರ ಕಾರ್ಯಕ್ರಮದಲ್ಲಿ ಜೈಕಾರ ಹಾಕ್ಯಾರ ಅಷ್ಟೇ ಏನು ಅವ್ರದ್ದು ಏನು ಅವ್ರದ್ದು ಎಲ್ಲ ಅವ್ರಿಗೆ ಗುರ್ತಿರ್ತೈತೆ ರೀ ಯಾವಾಗ ಸೂಕ್ತ ನಿರ್ಣಯ ತಗೋಬೇಕು ಅದಾರ ಇಡೀ ದೇಶ ಆತಾರ ಅವರು ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರು ಇಡೀ ಜ ದೇಶ ಆತಾರೆ ಯಾರನ್ನ ಯಾವಾಗ ಮಣ್ಣಾಗೆ ಇಡಬೇಕು ಅನ್ನೋದು ಗೊತ್ತೈತಿ ಯಾರನ್ನ ಮ್ಯಾಗೆ ಎತ್ತಬೇಕು ಅನ್ನೋದು ಗೊತ್ತದೆ ಅವ್ರಿಗಿರುವಂಥ ಬುದ್ಧಿ ಮತ್ತೆ ಕರ್ನಾಟಕದಲ್ಲಿ ಇದು ದೇಶದಲ್ಲಿ ಯಾರಿಗೂ ಇಲ್ಲ ನಮ್ಮ ಪ್ರಧಾನಮಂತ್ರಿಗಳಿಗೂ ಗೊತ್ತದೆ ರಾಜ್ಯದಲ್ಲಿ ಎಲ್ಲ ಮುಗೀತು ಅಂತ ಅನ್ನೋದನ್ನ ಈಗ ಸಿ ಸಿ ಎಮ್ ಗುದ್ದಾಟ ನಡೆದಿದೆ ಮತ್ತು ನಾವೆಲ್ಲ ಮುಗಿದಿದೆ ಒಂದಾಗಿದೀವಿ ಅಂತ ಇದ್ದರೆ ಒಂದು ಕಡೆ ಏನು ಅಂತಂದ್ರೆ ಈಗ ಗುಪ್ಪಾ ಡೂರಿನ ಸೇರಿದ ದಾವಣಗಿರಿ ಕೂಡ ಪ್ಲ್ಯಾನ್ ಮಾಡ್ತಾ ಹಿಂದೂ ವರ್ಗದ್ದು ಒಂದು ಸಮಾವೇಶ ಮಾಡಲಿಕ್ಕೆ ಸಿದ್ಧರಾಮಯ್ಯ ಕಡೆ ಏನಾಗಿದೆ ಶುರು ಮಾಡಿದೆ ನೋಡಿರಿ ಯಾವಾಗಲೂ ರಾಜಕಾರಣಿ ಹೇಗಿದೆ ಅಂದರೆ ಶಕ್ತಿ ಪ್ರದರ್ಶನೆ ಅಥವಾ ವಯಸ್ಸು ಶಕ್ತಿ ಪ್ರದರ್ಶನ ಮಾಡದೇ ಇದ್ದರೆ ಅದು ನಾಯಕತ್ವ ಗುರುತು ಹಿಡಿದಕ್ಕೆ ಆಗೋದಿಲ್ಲ ಇವಾಗ ಸಿದ್ಧರಾಮಯ್ಯನವರು ತಮ್ಮ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ಅವರಿಗೆ ಅಧಿಕಾರ ಇದೆ ನನ್ನ ಶಕ್ತಿ ಇದೆ ಅಥ್ತವ್ರ್ ತೋರಿಸಿರ್ಬೇಕಂತ ಅವ್ರದ್ದು ಇದು ಇದೆ ಅದಕ್ಕೆ ಸಿದ್ರ ಡಿ ಕೆ ಅವ್ರು ತೋರಿಸಲಿ ಉತ್ತರ ಕರ್ನಾಟಕ ಡಿ ಕೆ ಶಿವಕುಮಾರ್ ತೋರಿಸಲಿ ನೋಡೋಣ ಬಿಜಾಪುರಕ್ಕೆ ಬಂದೆ ಅಪ್ಪ ನಾಗೆ ಹೋಗ್ಯದ ಪುಣ್ಯತ್ಮ ಬಹುಶಃ ತಿಳ್ಕೊಂಡಿದ್ರು ನನಗೆ ಜಯಕಾರ ಹಾಕ್ತಾರೆ ಸಿದ್ದರಾಮಯ್ಯವ್ರಗಿಂತ ಹೆಚ್ಚು ಜಯಕಾರ ನನಗೆ ಹಾಕ್ತಾರಂತ ಯಾರು ಹಾಕ್ತಾರೆ ಅದಕ್ಕೆ ಶಕ್ತಿ ಪ್ರದರ್ಶನ ಸಿದ್ದರಾಮಯ್ಯನವ್ರು ಮಾಡ್ತಾರೆ ನಾವು ಶಕ್ತಿ ಪ್ರದರ್ಶನ ನಾ ಮಾಡುವುದಿಲ್ಲ ನಾವು ದುಡ್ಡು ಕೊಟ್ಟು ತರೋದಲ್ಲ ಆ ಜನನೇ ಬಂದು ಶಕ್ತಿ ತೋರಿಸ್ತಾರೆ ಎತ್ನಾಳಿಂದ ನಾವು ಅದಿವತ್ತು ಇದು ಜನಪ್ರಿಯತೆ ಜನ ಕೊಡ್ತಾರೆ ಜನಪ್ರಿಯತೆ ರೊಕ್ಕ ಕೊಟ್ಟು ರೂಪಾಯಿ ಕೊಟ್ಟು ಬಂಗಾರ ಖರೀದಿ ಮಾಡ್ಲಿಕ್ಕಾಗೋದು ಜನಪ್ರಿಯತೆ ಜನಪ್ರಿಯತೆನೆ ಅದಕ್ಕೆ ಪಾಪ ಅವ್ರಿಗೆ ಮೊನ್ನೆ ನಾನು ನಾನು ನೋಡೋದು ದುರ್ಗುಟ್ಟಿ ನೋಡೋದು ನೋಡಿದ್ರೆ ನೀ ಹಿಂಗಾಕೊಂಡು ನೋಡ್ತೀವ ಚೆನ್ನಾಗಿ ಹಾಡಾಡ್ಯಾರಲ್ಲ ಅದು ಪ್ರಕರಣ ಅವ್ರು ಹೇಳಿದ ಸತ್ಯ ಇದೆ ನಿಪಕ್ಷಪಾತವಾಗಿ ತನಿಖೆ ಆಗ್ಬೇಕಾದ್ರೆ ಸಿ ಬಿ ಐ ಕೊಡಬೇಕು ಯಾಕಂದರೆ ಸಿ ಓಡಿ ಕರ್ನಾಟಕ ಸರ್ಕಾರದ ಕಪ್ಪಿಮುಷ್ಟಿಯಲ್ಲಿದೆ ಏನಾಯ್ತು ಮೈಸೂರು ನಗರಾಭಿವೃದ್ಧಿದು ಒಬ್ಬ ಎಸ್ ಪಿ ಒಳಗೆ ಕರಿತಾನೆ ಕರೆದು ಸುಮ್ಮ ಸರ್ ಏನು ಮಾಡೋದು ಸರ್ ಅನಿವಾರ್ಯ ಸರ್ ಕೋರ್ಟ್ ಆಗುತ್ತೆ ತಮ್ಮನ್ನ ಕರೆದಿದ್ದು ಭಾಳ ದೊಡ್ಡ ನನಗೆ ಶಾಗೇ ಏನಿಲ್ಲ ಯಾ ಏನು ಮತ್ತೆ ಏನು ನಡೆಸಿದೀಯ ಹಿಂಗೆ ಮಾತಾಡಿ ಹೊರಗೆ ಬಂದ್ರೆ ಹಲ್ಟೆ ಹೊಡೆದು ಹಂಗೆ ಆಗ್ತದೆ ಅವ್ನಿರೋಪರಾಧಿತ್ತೆ ಘೋಷಣೆ ಮಾಡ್ತಾರೆ ಇವತ್ತು ಹೇಳ್ತೀನಿ ನಾನು ಅವನು ಗುಂಡತ್ತೂ ಹೇಳ್ತಾರೆ ಅವ್ನು ಪುಸ್ತಕ ಅಲ್ಲತ್ತ ಹೇಳ್ತಾರೆ ಅದಕ್ಕೆ ಜನಾರ್ದನ ರೆಡ್ಡಿ ಶ್ರೀರಾಮುಲು ಹೇಳಿದ್ದನ್ನು ನಾನು ಸಮರ್ಥನೆ ಮಾಡ್ತೀನಿ ಅದು ಸಿ ಬಿ ಐಕ್ಕೆ ಕೊಡಬೇಕು ಅದು ಕಾಂಗ್ರೆಸ್ನವ್ರು ಹಾಕಿದ ಗುಂಡಿದೆ ತಮ್ಮ ಸ್ವಂತ ಕಾರ್ಯಕರ್ತನ ಹೊಡೆಯುವಂಥ ನೀಚ ಬುದ್ಧಿ ನೀಚ ಕೊಡ್ತಾ ಕಾಂಗ್ರೆಸ್ನವ್ರು ಮಾಡ್ಯಾರ ಮುಂದಿನ ದಿನಗಳಲ್ಲಿ ನಾ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಒಂದು ವಿನಂತಿ ಮಾಡ್ಕೊತೀನಿ ನಿಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಯಾರೂ ಇಲ್ಲ ನಿಮಗೆ ಹೋಟಿಲಾಕರೋರು ಅಂದ್ರೆ ಇಶ್ಯೂ ಮಾಡಬೇಕಾಗಿತ್ತು ಫೇಲ್ ಆದರು ಅದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಮುಂದಿನ ಎರಡು ಸಾವಿರ ಇಪ್ಪತ್ತೆಂಟರೊಳಗೆ ಆರಾಮ್ ನೀವು ಮನೆಗೆ ಮಕ್ಕೋರಿ ಬಿ ಜೆ ಪಿ ಒನ್ನೂರ ಐವತ್ತು ಸೀಟ್ ಬರ್ತದೆ ನೋಡ್ರಿ ಈಗ ಏನಾಗ್ತೈತೆ ಏನಾಗ್ತೇ ಆಡಿಯೋ ವಿಡಿಯೋಗಳನ್ನು ಬೇಕಾದ ತಿದ್ದಬಹುದು ಅದು ನಕಲಿನೂ ಇರ್ಬೋದು ಸತ್ಯನೂ ಇರ್ಬೋದು ಅದು ಅದ್ರದ್ದು ವಿಶ್ವಾಸಾರ್ಹತೆ ಕಡಿಮೆ ಈಗ ಈಗ ಯಾರ್ಯಾರು ಮುಖ ತಗೊಂಡು ದಿನ ನೋಡಿದ್ರಲ್ಲ ಇದ್ರಾಗ ಬರ್ತಾವೆ ಹಾಂ ಏನರೋ ಲಾಲೂ ಪ್ರಸಾದ್ ಯಾದವ್ ಅವರು ನಮ್ಮ ನಿತೀಶ್ ಕುಮಾರ್ ಅಲ್ಲಿಂದ ಇನ್ನೊಬ್ರು ಯಾರು ಯೋಗಿ ಆದಿತ್ಯನಾಥ್ರು ಎಲ್ಲಾರದು ಬರ್ತಾವ ಅವೆಲ್ಲ ಸತ್ಯ ಮತ್ತೆ ಧ್ವನಿ ನೋಡಿದ್ರೆ ಹಾಗೆ ಅದಾವೆ ಅದಕ್ಕೆ ಅವೆಲ್ಲ ನಂಬಲಿಕ್ಕೆ ಆಗೋದಲ್ಲ ವಿಡಿಯೋ ಆಡಿಯೋ ಸಿ ಡಿ ಸಿಡಿ ಫ್ಯಾಕ್ಟ್ರಿಗಳು ಯಾರದ ಅಂತ ಹೇಳೀನಿ ಅವು ಮೇಲೆ ಮೇಲೆ ತಯಾರು ಮಾಡ್ತಿರ್ತಾವೆ ಮತ್ತು ಅಂಜಿಸ್ಲಾಕ್ ಪ್ರಯತ್ನ ಮಾಡ್ಯಾರ ಇಲ್ಲಿ ಕುಮಾರಸ್ವಾಮಿ ಅವ್ರನ್ನ ಏ ಸಿಡಿ ಸಿ ಡಿ ಇದೆ ವಿಡಿಯೋ ಇದೆ ಇಂಥ ಹಲಕಾಯಿ ಕೆಲಸ ಬಿಟ್ಟು ರಾಜಕಾರಣಿ ಎದ್ರ ಮ್ಯಾಗ ನಡಿಬೇಕಂದ್ರೆ ಅಭಿವೃದ್ಧಿ ಮ್ಯಾಗ ಭ್ರಷ್ಟಾಚಾರ ಮಾಡಿದ್ರ ಮ್ಯಾಗ ನಡಿಬೇಕು ಅವ್ರ ಜೋಡೆ ಮಕ್ಕೊಂಡಿದ್ದು ಇವ್ರ ಜೋಡೆ ಮಕ್ಕೊಂಡಿದ್ದು ನೀವೇನು ಎಲ್ಲರೂ ಮಕ್ಕಳ್ತಿರಲ್ಲ ನೀವು ಏನು ಸಾಚ ಈ ಸಿ ಡಿ ದಿನ ಮಕ್ಕೋತಾರ ಅವರು ಅವ್ರೇನು ಸಾಚ ನನ್ನ ಮಕ್ಕಳದಾರ ಇಂಥ ಹಲಕಾಯ ಕೆಲಸ ಬಿಟ್ಟು ಜನರಿಗೆ ಒಳ್ಳೆಯ ಕೆಲಸ ಮಾಡಿ ನಾ ಇಂಥದ್ದು ಮಾಡಿನಪ್ಪ ಕಾಂಗ್ರೆಸ್ನವರು ಇಂಥದ್ದು ಕೆಟ್ಟು ಮಾಡ್ಯಾರ ನಾವು ಬಂದ್ರೆ ಹಿಂಗೆ ಮಾಡ್ತೀವಿ ಇದನ್ನೂ ಹೇಳ್ರಿ ಬಿಟ್ಟು ಇಂಥ ವಿಡಿಯೋ ಆಡಿಯೋದಿಂದ ಏನೂ ಆಗೋದಿಲ್ಲ ಇಲ್ಲ ನಾನು ಏನೂ ವಿಚಾರ ಮಾಡಿಲ್ಲ ಇನ್ನೂ ನಮ್ಮದು ಭಾಳಷ್ಟು ಚರ್ಚೆಗಳು ನಡೆದವು ಕೇಂದ್ರ ಹೈಕಮಾಂಡದವ್ರು ನೇರವಾಗಿ ನಮ್ಮ ಸಂಪರ್ಕನಾಗ್ದಾರ ನಾವು ಏನೂ ಚರ್ಚೆ ಮಾಡ್ತಾ ಇದ್ದೀವಿ ಸೂಕ್ತ ಕಾಲದಲ್ಲಿ ನಿರ್ಣಯ ತಗೋತೀವಿ ಈಗತ್ರೂ ಯಾವುದೇ ರೀತಿ ಬಿ ಜೆ ಪಿಗೆ ಮುಜುಗರಾಗುವಂಥ ಯಾವುದೇ ನಿರ್ಣಯ ನಾವು ಮಾಡೋದಲ್ಲ ಇಲ್ಲ ಗುಲ್ಡೋಜರ್ತಲ್ಲ ಬಿ ಜೆ ಪಿಗೆ ಒಳ್ಳೆಯ ಅಭ್ಯರ್ಥಿ ಕೊಟ್ರೆ ನಾವು ಅದ್ರನ್ನ ಒಳ್ಳೆಯ ಅಭಿವೃದ್ಧಿ ಪ್ರಾಮಾಣಿಕರು ಅಂತ ಅಭ್ಯರ್ಥಿ ಕೊಟ್ಟರೆ ಅದಕ್ಕೆ ಬೆಂಬಲ ಕೊಡ್ತೀವಿ ಪ್ರಚಾರನೂ ಮಾಡ್ತೀವಿ ಅವ್ರು ಕರೆದ್ರೆ ಕರೆಯದೆ ಹೋಗುವ ನಾ ಕೆರವಲ್ಲಿ ಹೊಡೆಯನ್ನು ಸರ್ವಜ್ಞ ನೋಡಿ ಹಿಂದೂಗಳ ಸಂಘಟನೆ ಆಗಬೇಕು ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ ಕರ್ನಾಟಕದಲ್ಲಿ ಬಾಂಗ್ಲಾದೇಶಿಯವರು ರೋಹಿಂಗ್ಯಾಗಳು ದೊಡ್ಡ ಸಂಖ್ಯೆ ಇರೋದರಿಂದ ಒಂದು ಒಂದೊಂದು ದಿವಸ ಕರ್ನಾಟಕನು ಬಾಂಗ್ಲಾದೇಶದಲ್ಲಿ ಆದಂಥ ಪರಿಸ್ಥಿತಿ ಪಶ್ಚಿಮ ಬಂಗಾಳದಲ್ಲಿ ಆದಂಥ ಪರಿಸ್ಥಿತಿ ಕೇರಳದಲ್ಲಿ ಆದ ಪರಿಸ್ಥಿತಿ ಹಿಂದೂಗಳಿಗೆ ಬರಬಾರ್ದು ಅಂತೇಳಿ ಹಿಂದೂಗಳು ಸಂಘಟಿತರಾಗಬೇಕು ಏನು ಇತ್ತು ಬಾಂಗ್ಲಾದೇಶದಲ್ಲಿ ಆದಂಥ ಘಟನೆಗಳಿಂದ ನಾವು ಎಚ್ಚೆತ್ತುಕೊಂಡು ಮುಂದಿನ ದಿವಸಗಳಲ್ಲಿ ನಮ್ಮ ಸನಾತನ ಧರ್ಮ ಭಾರತ ಉಳಿಲಿಕ್ಕೆ ಇಂಥ ಒಂದು ಸಂಘ ಸಂಘಟನೆಗಳು ಭಾಳ ಜನಜಾಗೃತಿ ಅವಶ್ಯಿದೆ ಎಲ್ಲ ಎಲ್ಲೆಲ್ಲಿ ನನಗೆ ಸಾಧ್ಯತೆ ಎಲ್ಲ ಹಿಂದೂ ಸಂಘಟನೆಗಳ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತೇನೆ ಈಗಾಗಲೇ ನನಗೆ ಆ ಹಿಂದೂ ಸಂಘಟನೆ ಮಾಡುವಂಥ ಏನು ಪ್ರಮುಖರದ್ದಾರೆ ಸಂಪರ್ಕ ಮಾಡ್ಯಾರ ಮನೆ ಗೋಶಾಲೆಯಲ್ಲಿ ಒಂದು ಸಭೆ ಆಗಿದೆ ಅವರು ಎಲ್ಲ ಸ ಸಭೆಯಲ್ಲಿ ಎಲ್ಲೆಲ್ಲಿ ನಿಮ್ಗೆ ಸಾಧ್ಯದೇನು ಅದರಲ್ಲಿ ಫೆಬ್ರವರಿಯಲ್ಲಿ ಒಂದು ಯಾವುದೋ ತಾರೀಕಿಗೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂತ ಮಾಡಿದ್ದೀವಿ ಅವಾಗೂ ಹಾಂ ಇಪ್ಪತ್ನಾಲ್ಕು ಹಾಂ ಇಪ್ಪತ್ತ್ನಾಲ್ಕು ತಾರೀಕಿಗೆ ದೊಡ್ಡ ಪ್ರಮಾಣ ಮಾಡಬೇಕಂತ ಮಾಡಿದ್ದೀವಿ ಎಲ್ಲ ಕಡೆನೂ ಇಡೀ ರಾಜ್ಯದಲ್ಲಿ ಎಲ್ಲೇ ಹಿಂದೂ ಸಂಘಟನೆಗಳು ಇವತ್ತು ನಾನು ಫೆಬ್ರವರಿ ಹದಿಮೂರನೇ ತಾರೀಕಿಗೆ ಬೈಂದೂರ್ಗೆ ಇದ್ದೇನೆ ಅಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಅಲ್ಲಿಯ ಕೆಲವೊಂದು ಒಂದು ಊರನ್ನು ಬಸರೂರು ಅಂಥ ಊರನ್ನು ಈ ಒಂದು ಇದರದಿಂದ ಮುಕ್ತ ಮಾಡಿದಂಥ ಒಂದು ಗ್ರಾಮ ತಳವರೆಲ್ಲ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಒಂದು ಕೃತಜ್ಞತೆ ಸಲ್ಲಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಹಿಂದಿಯಲ್ಲಿ ದೇವೇಂದ್ರ ಫಡ್ನವೀಸ್ ಅವ್ರು ಬಂದಿದ್ರು ಗೋವಾ ಮುಖ್ಯಮಂತ್ರಿಗಳು ಬಂದಿದ್ರು ಈ ಸಲ ನನ್ನ ನಾವ್ ಮಾಡಿದ್ದಾರೆ ನಾಳೆ ಹೋಗ್ತಾ ಇದ್ದೀನಿ ಮೊನ್ನೆ ಕಾರ್ಯಕ್ರಮ ಅದು ಮೊನ್ನೆ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳು